ಭಾರತ ದೇಶದ ಒಂದು ಭಾಗವಾಗಿ ಯಾವಾಗ ನಾವು ಮಾಡಿಕೊಂಡವರು ಅನ್ನುವಂತ ವಿಚಾರ ಬಂದಾಗ ಇದರ ಒಂದು ಸಣ್ಣ ಇತಿಹಾಸವನ್ನ ಒಂದು ಸ್ಥೂಲವಾಗಿ ಹೇಳೋದಾದ್ರೆ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿನಲ್ಲಿ ನಮ್ಮ ದೇಶ ಅಲ್ಲ ಬೇರೆ ದೇಶದಲ್ಲಿ ಗಿರಣಿ ಕಾರ್ಮಿಕರು ಅವ್ರಿಗೆ ಸಿಕ್ತಿರುವಂತಹ ಅನ್ಯ ಆಗ್ತಾ ಇರುವಂತಹ ಒಂದು ಅನ್ಯಾಯದ ವಿರುದ್ಧ ಹಾಗೂ ಕೆಲಸದ ಸ್ಥಳದಲ್ಲಿ ಆಗ್ತಾ ಇರುವಂತಹ ಒಂದು ಆ ವೇತನ ತಾರತಮ್ಯದ ವಿರುದ್ಧ ಹಾಗೂ ಆ ಅಲ್ಲಿ ಆಗ್ತಾ ಇರುವಂತಹ ಕಡಿಮೆ ಕೆಲಸ ಮಾಡಿಸ್ಕೊಂಡು ಅಲ್ಲಿ ಜಾಸ್ತಿ ಕೆಲಸ ಮಾಡಿಸ್ಕೊಂಡು ಕಡಿಮೆ ವೇತನವನ್ನ ಕೊಡ್ತಾ ಇದ್ರು ಈ ಒಂದು ವಿಚಾರಕ್ಕೆ ಅವರು ಬೀದಿಗಿಳಿದು ಮೊಟ್ಟ ಮೊದಲ ಬಾರಿಗೆ ಹೋರಾಟವನ್ನ ಮಾಡಿರ್ತಾರೆ ಸರ್ಕಾರಿ ಕೆಲಸದಲ್ಲಿ ಹೆಣ್ಮಕ್ಳಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟು ಹೆಣ್ಮಕ್ಳಿಗೆ ಲಿಂಗದ ಆಧಾರದ ಮೇಲೆ ಒಂದು ಮೀಸಲಾತಿ ಅವಕಾಶವನ್ನ ಕೊಟ್ಟಿದೆ ಕಾನೂನು ನೂರೆಂಟಿದೆ ಕಾಯ್ದೆಗಳಿದೆ ನೀತಿಗಳಿದೆ ರೂಪುರೇಷೆಗಳಿದೆ ಆದರೆ ಅನುಷ್ಠಾನಗಳು ನಮ್ಮಲ್ಲಿ ಕೊರತೆ ಇದೆ ಅನುಷ್ಠಾನದ ಸಮಸ್ಯೆ ಇದೆ ನಮಗೆ ಏನು ಅನುಷ್ಠಾನ ಈಗ ಅವರು ಒಂದು ಮೂರು ಗಂಟೆ ಮಾತಾಡ್ತಾರೆ ಡೊಮೆಸ್ಟಿಕ್ ವೈಲೆನ್ಸ್ ಬಗ್ಗೆ ಕೌಟುಂಬಿಕ ಸಮಸ್ಯೆ ಬಗ್ಗೆ ಒಂದು ಮೂರು ಗಂಟೆ ಮಾತಾಡ್ಬೋದು ಎಲ್ಲಿ ನಿಮ್ಗೆ ಅನ್ಯಾಯ ಆಗುತ್ತೆ ಯಾವ ರೀತಿ ಅನ್ಯಾಯ ಆದಾಗ ಏನು ಮಾಡಬೇಕು ಅಂತ ಮತ್ತೆ ಜೈಷ್ಲ ಮೇಡಮ್ ಇಲ್ಲಿದ್ದಾರೆ ಆಶಾ ಮೇಡಮ್ ಇಲ್ಲದೇ ಎಲ್ಲರೂ ಮಾತಾಡ್ತಾರೆ ಕೊನೆಗೆ ನಿಮ್ಗೆ ಅನ್ಯಾಯ ಆದಾಗ ನೀವು ಯಾರ ಹತ್ರ ಹೋಗ್ತೀರಿ ನೀವು ನೇರವಾಗಿ ಜಡ್ಜ್ ಹತ್ರ ಹೋಗ್ತೀರಾ ಸ್ಟೇಷನ್ ಹತ್ರ ಹೋಗ್ತೀವಿ ಒಬ್ಬರ ಒಬ್ಬರಾದ್ರು ನಾನು ಒಬ್ಬರೇ ಹೋಗಿದ್ದೀನಿ ಅಂತ ಯಾರಾದ್ರೂ ಹೇಳಿ ಸಾ ಎಲ್ಲಿದ್ದೀರಿ ಸರ್ ಅಂತ ನನಗೆ ಫೋನ್ ಮಾಡ್ತೀನಿ ಬಸರಾಜು ಫೋನ್ ಮಾಡ್ತೀವಿ ಮೂರು ದಿನ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರಿಗೂ ಫೋನ್ ಮಾಡ್ತೀವಿ ಹಾಗಾದ್ರೆ ಕಾನೂನು ಯಾರಿಗೆ ತಲುಪ್ತಾ ಇದೆ ಸೆಕ್ಷನ್ಗಳು ಯಾರಿಗೆ ತಲುಪುತ್ತೆ ಹಾಗಾಗಿ ಕಾನೂನು ಅಂತಕ್ಕಂಥದ್ದು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗಬೇಕು ಆವಾಗ ಆ ಕಾನೂನಿಗೆ ಗೌರವ ಬರುತ್ತೆ ಮೌಲ್ಯ ಬರುತ್ತೆ ಪ್ರಭುತ್ವ ಬರುತ್ತೆ ಮತ್ತು ಅನುಷ್ಠಾನ ಆಗುತ್ತೆ ಅದಿಲ್ಲ ಅಂದರೆ ಕಾನೂನು ನೀವು ಎಷ್ಟೇ ಮಾಡಿ ಆಗೋದಿಲ್ಲ ಈಗ ನಾನು ಕಾನೂನು ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಬಹಳ ಸುಲಭವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರದ್ದು ಕೂಡ ನಾವು ಜೀವನ ಚರಿತ್ರೆ ಬರ್ತೀವಿ ಕೇಸ್ ಸ್ಟಡಿ ಮಾಡಿದ್ದೀವಿ ಕನಿಷ್ಠ ಒಂದು ಸಾವಿರದ ಆರ್ನೂರು ಜನರ ಕೇಸ್ ಸ್ಟಡಿಗಳನ್ನು ನಾವು ಮಾಡಿದ್ದೀವಿ ಏನು ಕೇಸ್ ಸ್ಟಡಿ ಜೀತಕ್ಕೆ ಹೋಗ್ಲಿಕ್ಕೆ ಕಾರಣ ಏನು ನಮ್ಮ ಕೇಸ್ ಸ್ಟಡಿ ಇಷ್ಟೇ ನೀವು ಜೀತಕ್ಕೆ ಹೋಗ್ಲಿಕ್ಕೆ ಕಾರಣ ಏನು ಆ ಒಂದು ಸಾವಿರದ ಆರುನೂರು ಜನರ ಹೆಚ್ಚರಿಕೋಟೆ ಇದು ಸ್ಟೇಟ್ ಅಲ್ಲ ಕೋಟೆ ಒಂದನ್ನೇ ಇಡೀ ಕುಟುಂಬವನ್ನು ನಾವು ಸ್ಟಡಿ ಮಾಡಿದ್ದೀವಿ ನಮಗೆ ಬಂದಿರತಕ್ಕಂಥದ್ದು ಎರಡು ಕಾರಣಗಳು ಜೀತಕ್ಕೆ ಹೋಗ್ಲಿಕ್ಕೆ ಪ್ರಮುಖ ಕಾರಣ ಎರಡು ಎರಡು ಒಂದು ಮಗಳ ಮನೆಯಲ್ಲಿ ಸಾಲ ಮಾಡಿದೆ ಎರಡು ಹಾಸ್ಪಿಟ್ಲಿಗೆ ಸಾಲ ಮಾಡಿದೆ ಮೂರನೆಯದು ತುಂಬ ಆಗಿ ಮನೆ ಕಟ್ಟಲಿಕ್ಕೆ ಸಾಲ ಮಾಡಿದ್ದೇವೆ ಅಷ್ಟು ಜನರ ಕೇಸಸ್ಸು ಬಹಳ ಕಷ್ಟಪಟ್ಟಿದ್ದಾರೆ ಮಹಿಳೆಯರು ಆ ಒಂದು ಸಮಾನತೆಯ ನಿಟ್ಟಿನಲ್ಲಿ ಈಗ ಪ್ರಸ್ತುತವಾಗಿ ನಾವು ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಅವರಿಗೆ ಸಮಾನತೆಯನ್ನು ತಂದು ಕೊಡುವಂಥ ಕೆಲಸ ನಾವು ನೀವು ಮಾಡಬೇಕು ಆ ಒಂದು ಕೆಲಸವನ್ನು ಈಗಾಗಲೇ ಮಾಡಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂ ಸಂವಿಧಾನದಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ ನಂತರ ರಾಜಕೀಯ ಸಕ್ರಿಯವಾಗಿ ಭಾಗವಹಿಸಲು ವರ್ತಿಸಿಕೊಟ್ಟಿದ್ದಾರೆ ಆದ್ದರಿಂದ ಈ ಒಂದು ನಿಟ್ಟಿನಲ್ಲಿ ನಾವು ಮಹಿಳೆಯರಿಗೆ ಎಲ್ಲ ಆರ್ಥಿಕವಾಗಿ ಮುನ್ನುಗ್ಗಿ ಅವರು ಸಹ ಸಮಾನತೆಯನ್ನು ಹೊಂದಿರಬೇಕು ಅಂತಹ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ದಿನಾಚರಣೆಯನ್ನು I'll <laughs> turn